Hukkeri ತಾಲೂಕಿನ ಸೊಲ್ಲಾಪುರದಲ್ಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹಾಗೂ ಮರಾಠಿ ಶಾಲೆಯ ಮೂರು ಕೊಠಡಿಗಳ ದುರಸ್ತಿ ಕಾಮಗಾರಿಗೆ ಶಾಸಕ Nikhil Katti ಅವರು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಮುಖ್ಯಮಂತ್ರಿಗಳು ಇಪ್ಪತ್ತೈದು ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನ ನೀಡಿದ್ದು, ಅದರಲ್ಲಿ ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸೊಲ್ಲಾಪುರದಿಂದ ಚಂಪಾಹೊಸೂರುವರೆಗೆ ರಸ್ತೆ ನಿರ್ಮಾಣವಾಗಲಿದ್ದು, ಬರುವ ದಿನಗಳಲ್ಲಿ ಸೊಲ್ಲಾಪುರ ಗ್ರಾಮದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಾಗಲಿವೆ ಎಂದು ಹೇಳಿದರು.
ಈಗಾಗಲೇ ನಾನು ನಿಮಗೆ ವಿವರಣೆ ಕೊಟ್ಟಿದ್ದೀನಿ. ಐದು ಲಕ್ಷ ವೆಚ್ಚದಲ್ಲಿ ಈ ಮೂರು ಕ್ಲಾಸ್ ರೂಮ್ಗಳನ್ನು ದುರಸ್ತಿ ಕೆಲಸ ಈಗ ಚಾಲನೆ ಕೊಟ್ಟಿದ್ದೀವಿ. ಅದರ ಜೊತೆಗೆ ನಮ್ಮ ಸೋಲಾಪುರ ಶಾಲೆಯಲ್ಲಿ ಹೋದ ವರ್ಷ ಎರಡು ವರ್ಷ ಒಳಗೆ ಹತ್ತು ಲಕ್ಷ ವೆಚ್ಚದಲ್ಲಿ ಗ್ರಾನೈಟ್ ಕೆಲಸ ಹಾಗೂ ವಿಟ್ರಿಫೈಡ್ ಟೈಲ್ಸ್ ಕೊಡೋ ಕೆಲಸ ಕೂಡ ಆಗಿದೆ. ಅದಲ್ಲದೆ ಮೊನ್ನೆ ವಿಶೇಷ ಅನುದಾನ ಏನು ನಮ್ಮ ಸಿ ಎಂ ವಿಶೇಷ ಅನುದಾನದಲ್ಲಿ ಇಪ್ಪತ್ತೈದು ಕೋಟಿ ಮಂಜೂರಾತಿ ಕೊಟ್ಟರು. ಅದರಲ್ಲಿ ತೊಂಬತ್ತು ಲಕ್ಷ ವೆಚ್ಚದಲ್ಲಿ ನಮ್ಮ ಸೋಲಾಪುರ ಟು ಚಂಪಾಹೊಸೂರು ರಸ್ತೆ ಈಗಾಗಲೇ ಕೆಲಸ ತಗೋಬೇಕಂತ ನಾನು ಮನವಿ ಮಾಡಿದ್ದೀನಿ. ಅದೆಲ್ಲ ನಮ್ಮ ಎರಡು ಗುಡಿಗಳು, ಒಂದು ಬೀರೇಶ್ವರ ಗುಡಿ, ಮಗ್ದುಮರ ಬೀರೇಶ್ವರ ಗುಡಿ, ಬೀರೇಶ್ವರ ಗುಡಿಗೆ ಇಪ್ಪತ್ತು ಲಕ್ಷ ಅನುದಾನ, ಹಾಗೆ ಕಲ್ಮೇಶ್ವರ ಗುಡಿಗೆ ಎರಡು ಲಕ್ಷ ಅನುದಾನ ಕೂಡ ಆ ವಿಶೇಷ ಅನುದಾನದಲ್ಲಿ ಮಂಜೂರಾತಿ ಕೊಟ್ಟಿದ್ದೀನಿ. ಅದಕ್ಕೆ ತಮ್ಮ ಗ್ರಾಮದಲ್ಲಿ ಒಳ್ಳೆಯ ಬೆಳವಣಿಗೆ, ಒಳ್ಳೆಯ ಡೆವಲಪ್ಮೆಂಟ್ ಕೆಲಸಕ್ಕೆ ಚಾಲನೆ ಕೊಡು ಕೊಡುವ ಮುಖಾಂತರ ನಾವು ಯಾವತ್ತೂ ಸೋಲಾಪುರ ಗ್ರಾಮದಲ್ಲಿ ಎಲ್ಲ ಕೆಲಸಗಳ ಮಾಡಿಕೊಡುವ ಭರವಸೆಯನ್ನು ಕೊಟ್ಟು ನಾನು ಎರಡು ಮಾತು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಹುಕ್ಕೇರಿ ಕೆಇಬಿ ನಿರ್ದೇಶಕರಾದ ಮಹದೇವ್ ಕ್ಷೀರಸಾಗರ್, ಮುಖಂಡರಾದ ಅಶೋಕ್ ಮಸ್ತಿ, ರಾವ್ ಸಾಹೇಬ್ ಕುಲಕರ್ಣಿ, ಸುನೀಲ್ ಪರ್ವತರಾವ್ ಉಪಸ್ಥಿತರಿದ್ದರು. Sachin Kamble, K N N Kannada news, Hukkeri.